ಈ ವಿಶೇಷ ಸಮಾರಂಭವನ್ನು ಉದ್ದೇಶಿಸಿ ವೆಂಕಟರೆಡ್ಡಿ ಸರ್ ಅವರು ಎರಡು ಮಾತಾಡ್ಬೇಕಂತ.
ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಭಾರತಕ್ಕೆ ಹೋಲಿಸೋದು ಬೇಕಾಗಿಲ್ಲ, ನಾವು ರಷ್ಯಾಕ್ಕೆ ಹೋಲಿಸೋದು ಬೇಕಾಗಿಲ್ಲ, ನಾವು ಅಮೇರಿಕಕ್ಕೆ ಹೋಲಿಸೋದು ಬೇಕಾಗಿಲ್ಲ. ಯಾಕಂತಂದ್ರೆ ನಮ್ಮದೇ ಆದಂತಹ ಒಂದು ಪದ್ಧತಿಯಿಂದ ನಾವು ಈ ಭಾರತವನ್ನು ಶ್ರೇಷ್ಠ ಮತ್ತು ಭವ್ಯ ಪರಂಪರೆ ಉಳ್ಳ ದೇಶ ಅಂತೇಳಿ ನಾವು ಹೇಳ್ತೀವಿ. ಯಾಕಂತ ಹೇಳಿದ್ರೆ ಅಂತ ಒಂದು ಪದ್ಧತಿ ಇದೆ. ವಿಜಯದಶಮಿ ಅನೇಕ ಹಬ್ಬಗಳು ತಮ್ಮದೇ ಆದಂತಹ ವಿಶಿಷ್ಟತೆಯನ್ನು ಹೊಂದಿವೆ, ತಮ್ಮದೇ ಆದಂತಹ ಒಂದು ಪದ್ಧತಿಯನ್ನು ಹೊಂದಿದೆ. ಹೇಳ್ತೀವಿ ಈಗ ಹೋಳಿ ಹುಣ್ಣಿಮೆನೇ ಒಂದು, ದಸರಾನೇ ಒಂದು, ಯುಗಾದಿನೇ ಒಂದು. ಆದರೆ ಆ ಹಬ್ಬದಲ್ಲಿ ಒಂದೊಂದು ರೀತಿಯ ವಿಶಿಷ್ಟತೆ ಇದೆ. ಅದನ್ನು ನಾವು ಇವತ್ತು ತಿಳಿದುಕೊಳ್ಬೇಕಾದಂಥ ಒಂದು ದಿನ ಬರ್ತದೆ ಅಂತ ಒಂದು ದಸರಾ ಹಬ್ಬದ ಈ ದಿನ. ವಿಜಯದಶಮಿ ಅಪ್ರಾಮಾಣಿಕತೆಯ ವಿರುದ್ಧ, ಅನ್ಯಾಯದ ವಿರುದ್ಧ, ಅತ್ಯಾಚಾರದ ವಿರುದ್ಧ, ಕೆಡುಕಿನ ವಿರುದ್ಧ ವಿಜಯ ಸಾಧಿಸುವುದೇ ವಿಜಯದಶಮಿ. ಹಿಂದೆ ಮಹಾಭಾರತದಲ್ಲಿ ದುರ್ಯೋಧನ ಸಂಹಾರದ, ರಾಮಾಯಣದಲ್ಲಿ ರಾವಣ ಸಂಹಾರದ, ಈಗ ಸಂಹಾರ ಮಾಡಲಿಕ್ಕೆ ಯಾರಿಲ್ಲ ಅಂತವರನ್ನ ಸೊಕ್ಕಿನಿಂದ ನಾವು ಹೇಳ್ತಾರೆ, ಸೊಕ್ಕು ಮಾಡುವವರ ಮುಂದೆ ನಕ್ಕು ಹೋಗ್ಬೇಕಂತೇಳಿ. ಆದ್ರೆ ಇವತ್ತು ಸೊಕ್ಕು ಬಂದವರಿಗೆ ಮುರಿಯಲಿಕ್ಕೆ, ಸಂಹಾರ ಮಾಡಲಿಕ್ಕೆ ನಮ್ಮ ಕೋರ್ಟ್ಗಳಿವೆ, ವಾದ ಮಾಡಲಿಕ್ಕೆ ವಕೀಲರಿದ್ದಾರೆ. ಅದನ್ನು ನಾವು ಮಾಡಬೇಕು. ಅದು ವಿಜಯದಶಮಿ ಹಬ್ಬದ ವಿಶೇಷ. ನಮ್ಮ ದೊಡ್ಡಪ್ಪನ ಮಗಳು ತಂಗಿ ಬರೆದಂತ ಪತ್ರ, ಅಣ್ಣ ನಿನಗಾಗಿ ನಾನು ಪತ್ರದಲ್ಲಿ ಬನ್ನಿಯನ್ನಿಟ್ಟು ಕಳಿಸ್ತಾ ಇದ್ದೇನೆ, ಇದು ಬನ್ನಿ ಅಲ್ಲ, ನನ್ನ ನಿನ್ನ ಭಾವನಾತ್ಮಕ ಸಂಬಂಧ. ಅಣ್ಣ ಇದು ಬನ್ನಿ ಅಂತ ತಿಳ್ಕೊಬೇಡ, ಇದು ಬಂಗಾರ ಅಂತ ತಿಳ್ಕೊ. ಯಾಕೆಂದ್ರೆ ಪತ್ರ ಮೆಲ್ಲಗೆ ತೆಗಿ ಬನ್ನಿ ಬಿದ್ದು ಹೋಗಿತ್ತು, ಬಂಗಾರ ನುಗ್ಗಿ ಹೋಗಿತ್ತು ಅಂತೇಳಿ ಮಾತು ಹೇಳಿದ್ರು. ಹಾಗೇನೆ ಅಣ್ಣ ನನ್ನ ಪ್ರೀತಿಯನ್ನ ಇದರಲ್ಲಿ ಕಳಿಸಿದ್ದೇನೆ, ಆದರೆ ಅದು ಪ್ರೀತಿ ಅಲ್ಲ, ನನ್ನ ನಿನ್ನ ಸಂಬಂಧ ಅಂತೇಳಿ ನನ್ನ ಮೆಲ್ಲಗೆ ಆ ಪತ್ರವನ್ನು ತೆಗಿ ಹಾರಿ ಹೋದವು ಎನ್ನುವ ಮಾತನ್ನ ಹೇಳುವುದನ್ನೇ ಇವತ್ತು ಪತ್ರಗಳು ಇವತ್ತು ನಮಗೆ ನೆನಪು ಮಾಡಿಕೊಡ್ತವೆ. ಯಾಕೆಂದ್ರೆ ಅಂದಿನ ಪತ್ರಗಳಲ್ಲಿ ನಂಬಿಕೆ ಇತ್ತು, ಅಂದಿನ ಪತ್ರಗಳಲ್ಲಿ ವಿಶ್ವಾಸ ಇತ್ತು, ಅಂದಿನ ಪತ್ರ ಪತ್ರಗಳಲ್ಲಿ ಪ್ರಾಮಾಣಿಕತೆ ಇತ್ತು. ಇವತ್ತು ನಾವು ವ್ಯಾಪಿ ನಾವು ಅದೆಲ್ಲವನ್ನ ಕಾಣ್ತಾ ಇದ್ದೇವೆ, ಫೇಸ್ಬುಕ್ಕಿನಲ್ಲಿ ಅದೆಲ್ಲವನ್ನ ಕಾಣ್ತಾ ಇದ್ದೀವಿ. ಮತ್ತೆ ಇಲ್ಲಿ ಅಪನಂಬಿಕೆ ಕೂಡ ಇದೆ. ಮೊನ್ನೆ ನಾವು ಸಾಹೇಬರಿಗೆ ಮೆಸೇಜ್ ಹೇಳಕ್ ಒಂದು ಮಾತಂದ್ರು, ಇಲ್ರಿ ಗಾಡಿ ತುಂಬಾ ಕಣ್ಣಾವ, ಗಾಡಿ ತುಂಬಾ ಕಿವಿ ಅವ ಸರ್, ಎಲ್ಲೇ ಅವ್ರಿಗೆ ಗಾಡಿ ಕಣ್ಣು, ಎಲ್ಲೇ ಅವ್ರ ಕಿವಿ ಹಿಂದೆ. ಅದೇ ರೀ ಫೇಸ್ಬುಕ್, ಅದೇ ರೀ ಅವು ನಮ್ಮನ್ನೆಲ್ಲ ನಾವ್ ಎಲ್ಲಿ ಮೂಲೆ ಕುಂತರು ನಮ್ ತಂದು ಹೊರಗಿಡ್ತಾವ, ಛಿದ್ರ ಆಗಿ ಹೋಗ್ತಾ ಇದ್ದೇವೆ. ಇವತ್ತು ಧರ್ಮ ನೋಡಿದ್ರೆ ಇವತ್ತು ವಿದ್ಯಾವಂತರಾದಂಥ ನಮ್ಮಂಥವರಲ್ಲಿಯೇ ಅದು ಜಾಸ್ತಿ ಆಗ್ಲಕ್ಕೈತೆ. ಆದ್ರೆ ಅದು ಬಂದ್ರೆ ನಾವು ಸಮಾಜದಲ್ಲಿ ಬದುಕಲಿಕ್ಕಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನಾವು ಸಂಪತ್ತಿನಿಂದ ಶ್ರೇಷ್ಠರಾಗಿದ್ದೇವೆ, ಅಧಿಕಾರದಿಂದ ಶ್ರೇಷ್ಠರಾಗಿದ್ದೇವೆ ಮತ್ತು ಪ್ರೀತಿಯಿಂದ ಮಾತ್ರ ಮಹಾಕನಿಷ್ಠರಾಗಿದ್ದೇವೆ.
ಯಾಕೆ ಇವೆಲ್ಲ ಇವತ್ತು ಆಗ್ತಾ ಇವೆ ಅಂತ ಹೇಳಿದ್ರೆ, ನಮ್ಮದೇ ಆದಂಥ ಚೌಕಟ್ಟಿನಲ್ಲಿ ನಾವು ಬದುಕಬೇಕು, ಪ್ರಾಮಾಣಿಕತೆಯನ್ನು ಮೈಗೂಡಿಸಿಕೊಳ್ಬೇಕು ಅನ್ನೋದನ್ನು ನಾವು ಬಿಟ್ಟಿದ್ದೇವೆ. ಅದು ಬಿಟ್ಟು ನಾವೇನದ ಬೇರೆ ದಾರಿ ಇಡ್ತಾ ಇದ್ದೇವೆ. ಹೀಗಾಗಿ ಸಮಾಜದಲ್ಲಿ ಧರ್ಮ ಜಾತಿಗಳು ಜಾಸ್ತಿ ಆಗಿವೆ. ಒಂದು ಇಲ್ಲಿ ನಮ್ಮ ನಾಳುವವರು ಕೂಡ ನಮ್ಮ ನಾಳುವವರು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಿಲ್ಲ, ಮೊರಾರ್ಜಿ ದೇಸಾಯಿ ಅಂತವರು ಇವತ್ತಿಲ್ಲ. ಯಾರು ಆಳಕತ್ತಾರ ನಮ್ಮನ್ನ ಅಂತ ಹೇಳಿದ್ರೆ, ನಮ್ಮನ್ನೇ ಭೇದ ಮಾಡಿ ನಮ್ಮನ್ನೇ ಬೇರ್ಪಡಿಸಿ ಆಳುವಂತ ಕೆಲಸ ಇವತ್ತು ರಾಜಕೀಯ ಮಾಡ್ತಾ ಇದೆ. ಅದಕ್ಕೂ ಕೂಡ ನಾವು ಸಹಕಾರ ಕೊಡ್ತಾ ಇದ್ದೇವೆ. ಅದನ್ನು ನಾವು ಇವತ್ತು ಮನಪೂರ್ಣವಾಗಿ ನಾವು ಇವತ್ತು ನಾವು ನೆನಪು ಮಾಡಿಕೊಳ್ಬೇಕಾಗಿದೆ. ಯಾಕಂತ ಹೇಳಿದ್ರೆ, ಒಬ್ಬ ಅಮೆರಿಕದವ, ಒಬ್ಬ ಭಾರತದವ, ಒಬ್ಬ ರಷ್ಯಾದವ ಹೊಂಟಿದ್ರಂತ ಹಿಂಗೆ ಪ್ರಯಾಣ ಹೊಂಟಾಗ ಅಮೆರಿಕದವನ್ನಂತ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ನಾಯಿ ಕಾರ್ ನಡೆಸ್ತವ, ನಮ್ಮ ದೇಶದಲ್ಲಿ ನಾಯಿ ಕಾರ್ ನಡೆಸ್ತವ. ರಷ್ಯಾದ ಒಂದ ಏನು ಮಾರಿ ಕೋತಿ ನಮ್ಮ ದೇಶದಲ್ಲಿ ಕೋತಿ ನಮ್ಮ ದೇಶದಲ್ಲಿ ಏನು ನಡೆಸ್ತಾ ಹಡಗು ನಡೆಸ್ತವ. ಭಾರತ ದೇಶದ ಒಂದ ಏನ್ ಮಹಾಮಾರಿ ಹೇಳಕತ್ರಿ, ಕತ್ತಿಗಳು ನಮ್ಮ ದೇಶದಲ್ಲಿ ದೇಶವನ್ನೇ ನಡೆಸ್ತಾವ, ಕತ್ತೆಗಳು ನಮ್ಮ ದೇಶದಲ್ಲಿ ದೇಶವನ್ನೇ ನಡೆಸ್ತಾವ, ನೀವೇನ್ ಮಹಾ ಹೇಳಕತ್ರಿ? ಯಾಕಂದ್ರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವಲ್ಲ. ಆದ್ರೆ ಎಲ್ಲರೂ ನಾವು ಬಹಳಷ್ಟು ವಿಚಾರ ಮಾಡ್ಬೇಕಿಲ್ಲ. ನಮ್ಮದೇ ಆದಂತ ಆತ್ಮ ಏನಿದೆಯಲ್ಲ, ನಾವೊಬ್ಬರು ಸುಧಾರಿಸಾಗಿ ಹತ್ರ ಒಂದು ಕಡಿಮೆ ಆಯ್ತು ಅಂತ ತಿಳ್ಕೊಬೇಕಷ್ಟೇ. ಎಲ್ಲರೂ ನಾವು ಶುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ನಾ ಶುದ್ಧ ಆಗಿಬಿಟ್ರೆ ಅದರ ಒಂದು ಕಡಿಮೆ ಆಯ್ತು ಅಂತೇಳಿ ನಾವು ತಿಳ್ಕೊಂಡು ನಾವು ಜೀವನ ಮಾಡ್ಬೇಕಾಗಿದೆ. ಅದಕ್ಕಾಗಿ ಹಬ್ಬದ ವಿಶೇಷತೆ ಏನಾದ್ರೂ ಇರಲಿ, ಕತೆಗಳು ಏನಾದ್ರೂ ಹೇಳಲಿ ಇರ್ತಾವ. ಈ ವಿಜಯದಶಮಿ ಹಬ್ಬ, ಬನ್ನಿ ಹಬ್ಬ, ಬನ್ನಿ ಗಿಡಕ್ಕೆ ನಾವು ಯಾಕೆ ಪೂಜೆ ಮಾಡ್ತೀವಿ ಅಂತಂದ್ರೆ ಪಾಂಡವರು ವನವಾಸ.
ವೆಂಕಟರೆಡ್ಡಿ ಸರ್ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಎಸ್ ಎನ್ ಪಾಟೀಲ್ ಸರ್ ಒಂದೆರಡು ಮಾತಾಡಬೇಕು.
ಈಗೇನು ಆಗ್ಯದ ನಮ್ಮ ನಿಮ್ಮಲ್ಲಿ ಯಾವಾಗಾದ್ರೂ ಕ್ಷಮಿಸಿ, ಮುಂದಿನ ತನಕ ಮುಂದೆ ಬರ್ತಕ್ಕಂಥ ಬನ್ನಿ ಹಬ್ಬದ ತನಕ ನಾವು ಸಹೋದರಾಗಿ ಭಾತೃತ್ವವನ್ನು ಹೊಂದಿ ಬರಬೇಕು. ಇದು ವಿಜಯದಶಮಿಗೆ ಅನೇಕ ಜ್ಞಾನದ ಬೆಳಕು. ಈ ಜ್ಞಾನದ ಬೆಳಕನ್ನು ಬರಮಾಡ್ಕೊಂಡು ಓದ್ಬೇಕು. ಆ ಕಡ್ಡಿ ದೇವ್ರಿಗೆ ಊದಿನ ಕಡಿಬಾರ್ದು, ಅದು ಒಂದು ಸಂಕೇತ. ಏನಂತ ಸುಟ್ಟಿಕೊಂಡು ಮತ್ತೊಬ್ಬರಿಗೆ ಸುಗಂಧವನ್ನು ಕೊಡ್ತಾರೆ. ನಾವು ಏನೇ ಕಷ್ಟಗಳಿದ್ರು ನಾವು ನುಗ್ಗಿಕೊಂಡು ನಾವು ನುಂಗಿ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಕೊಡೋದೇ ಊದಿನ ಕಡ್ಡಿ ಸಂಕೇತ. ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಒಂದು ಸಂಕೇತಗಳದಾವೆ. ಅದನ್ನು ತಿಳ್ಕೊಂಡು ಬದುಕು ಮಾಡಬೇಕು. ದೇವರು ತಮಗೆಲ್ಲರಿಗೂ ಆರೋಗ್ಯ, ಆಯುಷು, ಎಲ್ಲ ರೀತಿಯಿಂದ ಸರ್ವ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಆ ದೇವಿಯಲ್ಲಿ ಪ್ರಾರ್ಥನೆ.
ಧನ್ಯವಾದಗಳು. ಕೊಡೋದಕ್ಕೆ ಆಗಮಿಸಿರ್ತಕ್ಕಂಥ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಎರಡನೇ ನ್ಯಾಯಾಧೀಶರಾದ ಗೌರವಾನ್ವಿತರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ಅವರಲ್ಲಿ ವಿನಯಪೂರ್ವಕವಾಗಿ.
ಹಿರಿಯ ಹಿರಿಯ ನ್ಯಾಯವಾದಿಗಳನ್ನು ವಂದಿಸಿ ಮತ್ತು ನನ್ನ ಸೋದರ ಸೋದರ ನ್ಯಾಯಾಧೀಶರನ್ನು ವಂದಿಸಿ, ಈಗ ತಮಗೆ ಏನು ಕೇಳಿಕೊಂಡೆ ಅದು ತುಂಬ ಅನುಭವದ ಅನುಭವದಲ್ಲಿ it requires experience in a particular period. So ಹಾಗೆಯೇ ಈಗ ನಾವು ಕಾನೂನು ದೃಷ್ಟಿಯಿಂದ ನೋಡಿದೆವು ಅಂದರೆ ನಾವು ಅಷ್ಟು ಡೀಪ್ ನನಗೆ ನಾ I am not in a position to went into such a deep sense because the seniors have express all the things. ನಾನು ನನ್ನ ವಿಚಾರ, ನನ್ನ ಕೆಪಾಸಿಟಿ ಬಗ್ಗೆ ಅಂದರೆ, if you go through the source of laws, Smritis, civil laws ಓದೇವು ಅಂತಂದರೆ, ultimately the tradition, custom, system, rules are codified into law. That is the the uh, the system, the traditions are came into existence in the form of law. So that extent I can cover, but senior ತುಂಬ ನಮಗೆ ಅನುಭವದಿಂದ ಹೇಳಿದ್ರು. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಕೆಲವೊಂದು ಕೆಲವೊಬ್ಬರಲ್ಲಿ ಅತ್ಯಂತ ಜ್ಞಾನವುಳ್ಳವರು ಇರ್ತಾರೆ. ಕೆಲವೊಂದನ್ನು ಕೇಳಿದೆ ನಿಮಗೆ ಸರ್ ಹೇಳಿದರು, ಏನೋ ಪಾಟೀಲ್ ಬಗ್ಗೆ ಇವರು ಮ್ಯಾಮ್ ತಿಳ್ಕೊಂಡರೆ, ಸರ್ ಏನು ಹೇಳಿದ್ರು ಅಂದರೆ, ನಾವು ಈಗ ಯಾರು ಇಲ್ಲ ಅನ್ಯಾಯದ ವಿರುದ್ಧ ಹೋರಾಡೋರು, ಈಗ lawyer should count. This is the only person we have to fight against the injustice. Patil ಹೇಳಿದರು, ಆ ಬುಕ್ಗಳು ಓದಿ ಅಂಬೇಡ್ಕರ್ ಆಗಿದ್ದಾನೆ ಅಂತ ಒಂದು ವಿಜ್ಞಾನ. ಹಂಗ ನಾವೆಲ್ಲರೂ, including me, all juniors, from today itself, as per the instruction of my senior, we have to start study all law books. ಹಿಂದಿನ ಜಜ್ಮೆಂಟ್ ಅದು ನೋಡಿದ್ರೆ ಅತ್ಯಂತ ಅವ್ರು ಬರೆದ ಜಜ್ಮೆಂಟು, ಅವರು ಯೂಸ್ ಮಾಡಿದ ವರ್ಡ್ಸು ಕೆಲವೊಮ್ಮೆ ನಮಗೆ ನಮಗೆ ಗೊತ್ತಾಗಂಗಿಲ್ಲ. ಅವನ್ನೆಲ್ಲವನ್ನು ಓದಿ ನಾವೆಲ್ಲರೂ ಪ್ರಬುದ್ಧರಾಗಬೇಕು ಅಂತ ಹೇಳಿ ಈ ಇಬ್ಬರು ಸೀನಿಯರ್ಸ್ ಹೇಳಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು.
ತಡಿ ತಡಿ, ನಾವಲ್ರಪ್ಪ, ನೀವಿರ್ರಿ ಎಲ್ಲರೂ. ಹಾಂ ಸರ್, ಸರ್ ತಡ್ರಿ ತಡ್ರಿ, ಇದು ಇದ್ರೊಳಗೆ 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 ನನಗೆ ಇದೇ ಇಲ್ಲ.
ಆಯ್ತು ಆಯ್ತು, ಇಲ್ಲಿ ಬಿಡು, ಮುಗೀತು. ನಿಮ್ದೆಲ್ಲ ಯೂಟ್ಯೂಬ್ಗೆ ಬರ್ತದೆ ಮಾಡಿ.
ಸರ್, ಇದು ತಗೊಳ.
ಸರ್, ನಂದೊಂದು ಸ್ವಲ್ಪ ಮಾಡ್ರಿ ಸರ್.
ಬಂದು ಇಲ್ಲಿ ಬಂದು.